ಕುರುಬ ಮತ್ತು ಇಸ್ರಾಯೇಲಿನ ಬಂಡೆ. ಆದಿಕಾಂಡ ನಲವತ್ತ ಒಂಬತ್ತು ಇಪ್ಪತ್ನಾಲ್ಕರಲ್ಲಿ ಯಾಕೋಬನು ಹೇಳುತ್ತಾನೆ, ಯೆಹೋವನು ನಮ್ಮ ಕುರುಬನು ಮತ್ತು ಇಸ್ರಾಯೇಲಿನ ಬಂಡೆಯಾಗಿದ್ದಾನೆ. ತನ್ನ ಅಂತಿಮ ಆಶೀರ್ವಾದದಲ್ಲಿ ಯಾಕೋಬನು ಎರಡು ಪ್ರಮುಖ ಚಿತ್ರಣಗಳನ್ನು ಬಳಸುತ್ತಾನೆ. ಒಂದು ಕುರುಬನ ಚಿತ್ರ ಮತ್ತು ಇನ್ನೊಂದು ಶಿಲೆಯ ಅಥವಾ ಕಲ್ಲಿನ. ಕುರುಬನು ತನ್ನ ಹಿಂಡನ್ನು ನಡೆಸುವವನು, ಕಾಪಾಡುವವನು ಮತ್ತು ಪೋಷಿಸುವವನು ಆಗಿದ್ದಾನೆ. ಯೋಹಾನ ಸುವಾರ್ತೆ ಹತ್ತೊಂದರಲ್ಲಿ ಯೇಸು ಹೇಳುತ್ತಾನೆ, ನಾನು ಒಳ್ಳೆಯ ಕುರುಬನು, ಒಳ್ಳೆಯ ಕುರುಬನು ತನ್ನ ಹಿಂಡಿಗಾಗಿ ತನ್ನ ಪ್ರಾಣವನ್ನು ತ್ಯಜಿಸುತ್ತಾನೆ. ಈ ಉಪವಾಸದ ಸಮಯದಲ್ಲಿ ನಾವು ಆತನ ಕ್ರೂಜೆಯನ್ನು ನೋಡೋಣ. ಕೀರ್ತನೆ ಭಾಗ ಇಪ್ಪತ್ತ ಮೂರು ನಾಲ್ಕರಲ್ಲಿ ಆತನು ಹೇಳುತ್ತಾನೆ, ನಿನ್ನ ಕೋಲು ಮತ್ತು ನಿನ್ನ ದೊಣ್ಣೆಯು ನನಗೆ ಶಾಂತಿಯನ್ನು ನೀಡುತ್ತದೆ. ಆತನು ನಮ್ಮ ಒಳ್ಳೆಯ ಕುರುಬನು, ನಮ್ಮ ರಕ್ಷಣೆಯ ಬಂಡೆಯು ಆತನಾಗಿದ್ದಾನೆ. ನಾವು ಪೂರ್ಣವಾಗಿ ಆತನ ಮೇಲೆ ವಿಶ್ವಾಸವನ್ನು ಇಡೋಣ. ಆತನು ನಮಗೆ ಬೇಕಾಗಿರುವ ಮಾರ್ಗದರ್ಶನವನ್ನು ನೀಡುವವನಾಗಿರುತ್ತಾನೆ. ನಾವು ಆ ಬಂಡೆಯ ಮೇಲೆ ನಮ್ಮ ವಿಶ್ವಾಸವನ್ನು ನಾವು ಇಡೋಣ. ಆತನು ನಮ್ಮ ಅಡಿಪಾಯವಾಗಿದ್ದಾನೆ. ಬನ್ನಿ, ನಾವು ನಮ್ಮ ಶಿರವನ್ನು ಬಾಗಿಸಿ ನಾವು ಪ್ರಾರ್ಥನೆ ಮಾಡೋಣ. ತಂದೆಯೇ, ನಿನಗೆ ನಾವು ಸ್ತೋತ್ರವನ್ನು ಸಲ್ಲಿಸುವವರಾಗಿದ್ದೇವೆ. ಯಾಕಂದರೆ ನೀನು ನಮ್ಮ ಒಳ್ಳೆಯ ಕುರುಬನು, ನಮ್ಮ ವಿಶ್ವಾಸದ ಅಡಿಪಾಯವು ನೀನಾಗಿದ್ದೆ. ನಮ್ಮ ಜೀವನಕ್ಕೆ ಬೇಕಾದ ಸ್ಥಿರತೆಯನ್ನು, ನಂಬಿಕೆಯನ್ನು ಕೊಟ್ಟು ನಮ್ಮನ್ನು ಮುನ್ನಡೆಸು. ನಮಗೆ ಬೇಕಾಗಿರುವ ಮಾರ್ಗದರ್ಶನವನ್ನು ನೀಡೆಂಬುದಾಗಿ ನಾವು ಬೇಡುತ್ತೇವೆ. ನಮ್ಮ ವಿಶ್ವಾಸವನ್ನು ಸ್ಥಿರಪಡಿಸು. ಯೇಸು ಕ್ರಿಸ್ತನ ಮೂಲಕ ನಿನ್ನಲ್ಲಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.